ಮೇಡಮ್ ಏನು ಬೇಕು ತಗೊಳ್ಳಿ ಮೇಡಮ್, ಯಾಕೆ ಸಂಕೋಚ ಪಟ್ಕೋತೀರಾ?
ನನಗೆ ಯಾಕೆ ಸಂಕೋಚ ನೋಡಿ, ನನಗೆ ಏನು ಬೇಡ, ನಾನು ಹೋಗ್ಬೇಕು, ಬಸ್ಸಿಗೆ ಲೇಟ್ ಆಯ್ತದೆ.
ಅದೇ ತಲೆಗೆಡ್ಸ್ಕೊಂಡಿಯೇ ನೋಡೋದ ಬಿಡು, ನಾನೇ ಬಿಟ್ಕೊಡ್ತೀನಿ ಅಂತ ಲೇಟ್ ಆದರೆ ಬಸ್ ಏನಾದ್ರು ಹೊಂಟೋದ್ರೆ ನಾನು ಬಿಟ್ಕೊಡ್ತೀನಿ ಬಿಡು, ತಲೆ ಕೆಡ್ಸ್ಕೊಂಡು.
ಅಯ್ಯೋ ಬೇಡ, ಸುಮ್ಮನೆ ಯಾಕೆ, ನಾನೇ ಬೈತೀನಿ. ನಿಜವಾಗ ನಾನು ಯಾವ ಹುಡುಗರ ಜೊತೆ ಈ ಥರ ಬಂದಿಲ್ಲ, ಫಸ್ಟ್ ಟೈಮ್ ಬಂದಿರೋದು, ನನಗಂತೂ ಭಾಳ ಬೇಜಾರಾಯ್ತದೆ.
ಅಯ್ಯೋ ನಾನೇನು ಬೇರೆ ಅವನ, ನಿಮ್ಮ ಅದಕ್ಕೆ ತಮ್ಮ ತಾನೇ ಎಲ್ಲ ಅದಲ್ಲನೇ ನಿಮ್ಮ ಅಮ್ಮನೇ ಹೇಳಿಲ್ವಾ ಹೋಗಿ ನೋಡ್ಕೊ ಅಂತ? ಅಷ್ಟು ಪರ್ಮಿಷನ್ ಸಿಕ್ಕಿದ್ಮೇಲೆ ತಲೆ ಕೆಡ್ಸ್ಕೋಬೇಕು.
ಅಯ್ಯೋ ನಮ್ಮ ಅಮ್ಮ ಹೇಳಿರೋದು ನಾನು ಕೇ ನನ್ನ ಮೇಲಿರೋ ಕಾಳಜಿಗೆ ಹಂಗೆ ಅಂದ್ಕೊಂಡು ನಮ್ಮಮ್ಮ ಹಂಗೆ ಅಂದ್ಬಿಡ್ತು, ಸದ್ರ ಕೊಡ್ತು ಅಂತ ನಾವು ಹಿಂಗೆಲ್ಲ ಬಂದು ಸುತ್ತ ತಪ್ತಾನೆ. ನನಗೆ ಹಿಂಗೆಲ್ಲ ಇಷ್ಟ ಆಯ್ಕಿಲ್ಲ, ನೀವು ಏನಾದ್ರು ತಪ್ಪು ತಿಳ್ಕೊಳ್ಳಿ.
ಅಯ್ಯೋ ಈಗ ನಾವೇನು ಅಂತ ಇದ್ದಾವು, ನಾನೇನಾದ್ರು ತಪ್ಪು ಮಾತಾಡ್ತಿದ್ದೀನಿ ನಿನ್ನ ಕುಟೆ? ಎಲ್ಲ ತಪ್ಪು ಕೆಲಸ ಮಾಡ್ತಾಯಿದ್ದೀವೋ? ತಪ್ಪು ಕೆಲಸ ಮಾಡಿದ್ರೆ ಭಯಪಡಬೇಕು ಅಷ್ಟೇ, ನಾವೇನು ತಪ್ಪು ಮಾಡಿಲ್ವಲ್ಲ, ಯಾಕೆ ತಲೆಗೆಡ್ಸ್ಕೋಬೇಕು?
ಅದು ಸರಿನೇ.
ಮತ್ತು ನಿಮ್ಗೆ ಅರೇಂಜ್ ಮ್ಯಾರೇಜ್ ಇಷ್ಟನಾ ಲವ್ ಮ್ಯಾರೇಜ್ ಇಷ್ಟನಾ?
ಅಯ್ಯೋ ನಾನು ಅದ್ರ ಬಗ್ಗೆ ಥಿಂಕೇ ಮಾಡಿಲ್ಲ. ಯಾವ ಮ್ಯಾರೇಜ್ ಆದ್ರೇನು ನಮ್ಮ ಅಪ್ಪ ಅಮ್ಮ ನೋಡಿ ಮಾಡಬೇಕು ಅಷ್ಟೇ. ಅರೇಂಜ್ ಮ್ಯಾರೇಜೇ ಬೆಸ್ಟು, ಅದೇ ಇಷ್ಟ ನನಗೆ.
ನಾನು ಕೇಳಲ್ವಾ?
ಅಯ್ಯೋ ನಿಮ್ಮ ಇಷ್ಟ ನಿಮ್ಗೆ ಗೊತ್ತಿರ್ತದೆ, ನನಗೆ ಯಾಕೆ ಕೇಳಬೇಕು ಅದನ್ನ?
ಏನಮ್ಮ ಕೇಳಬೇಕು ತಾನೇ, ಏನು ಇಷ್ಟ ಕಷ್ಟ ಅಂತ ಕೇಳು ಅಂತ ಹೇಳ್ತಾ ಇಲ್ಲ ನಾನು. ನಾನು ಕೇಳು ನೀನು.
ಹೇಳಿ ಆಯಿತು.
ನನಗೆ ಲವ್ ಮ್ಯಾರೇಜ್ ಇಷ್ಟ. ಅವ್ರ ಅಪ್ಪ ಅಮ್ಮ ನಮ್ಮಪ್ಪ ಅಮ್ಮ ಎಲ್ಲ ಒಪ್ಕೋಬೇಕು, ಅದು ನಮ್ಮ ರಿಲೇಟಿವಲ್ಲೇ ಆಗಬೇಕು, ಒಟ್ಟಿಗೆ ನಮ್ಮ ಸಂಬಂಧದಲ್ಲೇ ಆಗಬೇಕು. ನನಗೆ ಲವ್ ಮ್ಯಾರೇಜೇ ಆಗಬೇಕು ಅಂತ ತುಂಬ ಇಷ್ಟ. ಒಬ್ರನ್ನೊಬ್ರು ಮದುವೆಗಿಂತ ಮುಂಚೆಗೆ ಅರ್ಥ ಮಾಡ್ಕೊಂಡ್ರೆ ಮುಂದೆ ಜೀವನ ಚೆನ್ನಾಗಿರ್ತದೆ ಅಲ್ವಾ, ಅದಕ್ಕೋಸ್ಕರ. ನಿನಗೆ ಲವ್ ಮಾಡ್ಕೊಂಡು ಮದುವೆ ಆದರೆ ಇಷ್ಟ ಆಯ್ಕಿಲ್ವಾ?
ಅಯ್ಯಪ್ಪ ನನಗೆ ಲವ್ ಗಿವ್ ಅಂತ ಯಾವುದೂ ಇಂಟ್ರೆಸ್ಟ್ ಇಲ್ಲ. ನಮ್ಮಪ್ಪ ಆಮೇಲೆ ನಾನು ಬಿಟ್ಟದ ಲವ್ ಗಿವ್ ಮಾಡಿದ್ರೆ.
ಅಯ್ಯೋ ಅವ್ರಿಗೆ ನೋಡಕ್ಕೆ ಬಂದಾರ, ಸರಿ ಬಿಡು, ನೀನುವೇ ಒಳ್ಳೆ ಭಯ ಪಡ್ತಿರೋ ಚಿಕ್ಕ ಮಕ್ಳಂಗೆ.
ನೋಡಿ ಏನೇ ಆಗಲಿ ತಂದೆ ತಾಯಿ ಗೊತ್ತಿರುತ್ತೆ ಅಲ್ವಾ ಮಕ್ಳಿಗೆ, ಯಾವ್ದು ಸರಿ ಯಾವ್ದು ತಪ್ಪು, ಅವ್ರಿಗೆ ಏನು ಮಾಡಬೇಕು ಏನು ಬಿಡಬೇಕು ಅನ್ನೋದು ಅವ್ರಿಗೆ ಗೊತ್ತಿರ್ತದೆ. ನಾವು ಎಕ್ಸ್ಟ್ರಾ ತೀರ್ಮಾನ ತಗೊಂಡು ನಮ್ಮ ಜೀವನ ನಾವು ಹಾಳು ಮಾಡ್ಕೊಳ್ಳೋದ್ರಲ್ಲಿ ಏನೂ ಅರ್ಥ ಇಲ್ಲ ಅಲ್ವಾ?
ಏ ನೀನು ತುಂಬ ಚೆನ್ನಾಗಿ ಮಾತಾಡ್ತೀಯ ನಿಜವಾಗ್ಲೂ. ನೀನು ಮಾತಾಡೋದು ನೋಡ್ರಿ ನನಗೆ ನಿಜವಾಗ್ಲೂ ಭಾಳ ಇಷ್ಟ.
ಅಯ್ಯೋ ನಾನು ಏನು ಚೆನ್ನಾಗಿ ಮಾತಾಡ್ತೀನಿ, ನನ್ನ ನೋಡೋಕ್ಕೆ ಚೂರು ಚೆನ್ನಾಗಿಲ್ಲ ಅಂತ ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ. ನಾನೇನು ಕನ್ನಡಿ ನೋಡ್ಕೊಳಕ್ಕೆ ನನಗೆ ಗೊತ್ತು.
ನಿನ್ನ ಮುಖದ ಬಗ್ಗೆ ಮಾತಾಡ್ತಾಯಿಲ್ಲ, ನಿನ್ನ ವಾಯ್ಸ್ ಬಗ್ಗೆ ಮಾತಾಡ್ತೇನೆ, ನೀನು ಮಾತಾಡೋ ಸ್ಟೈಲ್ ಬಗ್ಗೆ ಮಾತಾಡ್ತೇನೆ. ನಿಜವಾಗ್ಲೂ ನಾನು ಒಂದು ಮಾತಾಡೋಣ, ಅಂದ ಚಂದ ಅದೆಲ್ಲ ಸುಮ್ಮನೆ ಇವಾಗ ಇರ್ತದೆ, ಮುಂದಿನ ವಯಸ್ಸಾಯ್ತಾ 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 ಎಷ್ಟೇ ಅಂದ ಇದ್ರು ಅದೆಲ್ಲ ಕರ್ಗೋಯ್ತದೆ. ಅದು ನಿಜವಾಗ್ಲೂ ಹೂವಿನ ಥರ, ಬೆಳಿಗ್ಗೆ ಹೊತ್ತು ನೋಡಿ ಹೂವು ಎಷ್ಟು ಪ್ರೆಸ್ಸಾಗಿರ್ತದೆ, ಬತ್ತ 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 ಸಂಜೆ ಐತೆ ಎಲ್ಲ ಬತ್ತಿ ಬಾಡೋಯ್ತದೆ ಅಲ್ವಾ? ಅದೇ ಥರ ಯಾವುದೇ ಸೌಂದರ್ಯನೂ ಅದು ಶಾಶ್ವತ ಅಲ್ಲ, ಏನಿದ್ರು ಮನ್ಸಿನ ಸೌಂದರ್ಯ ಬಹಳ ಮುಖ್ಯ. ನಿಜವಾಗ್ಲೂ ಮನಸ್ಸಿಂದ ಬ ಒಳ್ಳೇದಾಗಿರಬೇಕು. ನಾನು ಅದನ್ನ ನೋಡ್ತೀನಿ ಹೊರತು ನಾನು ಹೊರ್ಗಿಂದ ನೋಡಲ್ಲ, ನಾನು ಒಳಗೆ ನಾನು ಆಲ್ಟಿ ನೋಡೋದು ನಾನು, ಗೊತ್ತಾ? ನಿಜವಾಗ್ಲೂ ನಿನಗೆ ಒಂದು ಒಳ್ಳೆ ಆಲ್ಟ್ ಐತೆ.
ಅಯ್ಯೋ ನೀವು ಸರಿ ಬಿಡಿ, ಒಳ್ಳೆ ಏನು ಹಿಂಗೆ ಹೋಗ್ತಾ ಇದ್ದೀರಿ. ನಾನು ನಿಜವಾಗ್ಲೂ ಇದೆ ಫಸ್ಟು ನಾನು ಒಂದು ಹುಡುಗನ ಜೊತೆ ಇಷ್ಟು ಡೀಪಾಗಿ ಮಾತಾಡ್ತಿರೋದು. ನನಗೆ ಒಂಥರ ಭಯ ಆಯ್ತದೆ ನನಗೆ. ನೋಡಿ ಈ ಬಸ್ ಬರ್ತದೆ, ಹೋಗ್ಬೇಕು, ನಡೀರಿ ಬೇಗ ಕುಡ್ಕೊಳ್ಳಿ ಕಾಫಿಯ.
ಅಯ್ಯೋ ಇದ್ಯಾಕೆ ಹಿಂಗೆ ಭಯಪಟ್ಟು? ನಾನು ಬೇರೆಯವನ ಬೇರೆ ಹುಡುಗನ? ಹ್ಞೂ ನಿನಗೆ ಗೊತ್ತಿರೋಂತಾನೆ, ಅದಲ್ಲದೆ ನಿಮ್ಮ ಅಮ್ಮನೇ ನಮ್ಗೆ ಇಷ್ಟು ಪರ್ಮಿಷನ್ ಕೊಟ್ಟದೆ.
ನೋಡಿ ನಮ್ಗೆ ನಮ್ಮ ಕಾಲೇಜಲ್ಲಿ ಗಲಾಟೆ ಆಗಿತ್ತು, ಅದಕ್ಕೋಸ್ಕರ ಅಷ್ಟೇ. ಅದಕ್ಕೆ ನಮ್ಮಮ್ಮ ಹೋಯ್ತಾ ಬರ್ತಾ ನೋಡ್ಕೊಳ್ಳಿ ಅಂದ್ಬಿಟ್ಟು ಹಂಗೆ ಅಂದಿದ್ದು ಅಷ್ಟೇ. ಹಂಗೆ ಹಂಗೆ ಅನ್ಕೊಂಡು ಅವ್ರ ಒಳ್ಳೆತನವ ನಾವು ದುರುಪಯೋಗ ಪಡಿಸ್ಕೊಳಕ್ಕತ್ತದ. ಅವ್ರು ನಮ್ಗೊಂದು ಅವಕಾಶ ಒಂದು ನಮ್ಮ ಮೇಲೆ ನಂಬಿಕೆ ಇಟ್ಟು ಒಂದು ಫ್ರೀಡಮ್ ಕೊಡ್ತಾರೆ ಅಂದ್ಬಿಟ್ಟು ನಾವು ಅದನ್ನ ಯೂಸ್ ಮಾಡ್ಕೊಳ್ಳೋ ತಪ್ಪಲ್ವಾ ಹೇಳಿ?
ಅಯ್ಯಪ್ಪ ಬಿಡಮ್ಮ, ನಿನ್ನ ಕುಟೆ ಮಾತಲ್ಲಂತೂ ಗೆಲ್ಲಕ್ಕಾಗಿಲ್ಲ, ಮಾತಲ್ಲಂತೂ ಯಾವುದೇ ಕಾರಣಕ್ಕೂ ಗೆಲ್ಲಕ್ಕಾಗಿಲ್ಲ. ನೀನು ಅಷ್ಟು ಚೆನ್ನಾಗಿ ಮಾತಾಡ್ತೀಯ.
ಅಯ್ಯೋ ಹಂಗೇನಿಲ್ಲ ಬಿಡಿ, ನಿಮ್ಮಷ್ಟೇನು ಚೆನ್ನಾಗಿ ಮಾತಾಡೋಕ್ಕಿಲ್ಲ ನಾನು. ಮತ್ತು ನೀವು ಏನು ಓದ್ತಾ ಇದ್ದೀರಾ?
ನಂದೇ ನೀನೊಂದು ಸ್ವಲ್ಪ ದಿನ ಇನ್ನು ಎರಡು ತಿಂಗಳು ಡಿಗ್ರಿ ಮುಗೀತೆ, ಜೊತೆ ಕಂಪ್ಯೂಟ್ರ್ ಅದು ಇದು ಅಂತೆಲ್ಲ ಕಲ್ತ್ಕೊತಾ ಇದ್ದೀನಿ. ಎಲ್ಲರೂ ಒಂದು ಒಳ್ಳೆ ಕಡೆ ಜಾಬ್ ಸಿಗಬೇಕು, ಒಳ್ಳೆ ಕಡೆ ಕೆಲಸ ಮಾಡ್ಕೊಂಡು ಚೆನ್ನಾಗಿರ್ಬೇಕು ಅಂತ ಆಸೆ.
ಹೌದಾ, ಒಳ್ಳೇದಾಗಲಿ ಪಾಪ. ಚೆನ್ನಾಗಿ ಕೆಲಸ ಮಾಡಿ ಒಂದು ಏನೋ ಒಂದು ಕೆಲಸ ಅಂತ ತಗೊಳ್ಳಿ, ನಿಜಕ್ಕೂ ಒಂದು ಒಳ್ಳೇದದು.
ಇನ್ನೇನು ಮದುವೆ ಆಗೋಕ್ಕೆ ಬೇಕಲ್ವ, ಇವಾಗೆಲ್ಲ ಕೆಲಸನೇ ಕೇಳ್ತಾರೆ. ಏನು ಹುಡುಗಿ ಎಲ್ಲಿ ಸಿಗ್ತವೆ ನಮಗೆ?
ಅಯ್ಯೋ, ಒಂದು ಹುಡುಗಿಗೆ ಒಂದು ಹುಡುಗ, ಹುಡುಗನಿಗೆ ಒಂದು ಹುಡುಗಿ ಅನ್ನೋದು ಇದ್ದೇ ಇರ್ತದೆ ಅಲ್ವಾ? ದೇವ್ರು ಬರ್ದಿರ್ತದೆ ಅಲ್ವಾ?
ನಮ್ಮ ಭವಿಷ್ಯ ಮುಂದ್ಗಡ್ಲೆ ಐತೆ ಬಿಡಿ, ನನ್ನ ಕಣ್ಣು ಮುಂದೆನೇ ನನ್ನ ಭವಿಷ್ಯ ಕುಂತೈತೆ.
ಹಾಂ, ಏನಂದ್ರಿ?
ಹಾಂ, ಏನಿಲ್ಲ ಏನಿಲ್ಲ ಬಿಡಿ, ಏನಿಲ್ಲ ಕತೆ.
ಸರಿ ಸರಿ, ಟೈಮ್ ಆಯ್ತದೆ ಹೊರಡದ.
ತೇಜ, ಏನಿದು?
ಅಪ್ಪ ಅಪ್ಪ.
ಓ ಮಾವ, ಬನ್ನಿ ಕಾಫಿ ಕುಡೀರಿ. ನಿನ್ನ ಜೊತೆ ಕೂತ್ಕೊಂಡು ಆಟ ಮಾಡ್ಕೊಂಡು ಕಾಫಿ ಕುಡಿಯೋಕೆ ಬಂದಿಲ್ಲ ನಾನು. ನಾನು ಸಿಟಿಗೆ ಬಂದಿದ್ದೆ, ಕರ್ಕೊಂಡು ಹೋಗಕ್ಕೆ ಅಂತ ಬಂದರೆ ನೀನೇ ನೀವು ಕೂತ್ ಮಾತಾಡ್ತಾ ಕೂತಿದ್ದಿ. ಅಯ್ಯೋ ಮಾವ, ಇದಕ್ಕೆ ಮಾವ ನೋಡಿ, ತಪ್ಪು ತಿಳ್ಕೊಬೇಡಿ ನೀವು. ಅತ್ತೇನೆ ನಮ್ಮ ಕಾಲೇಜು ಇದೆ, ಇವ್ರ ಕಾಲೇಜ್ ಪಕ್ಕನೇ ಇರೋದು. ಅದಕ್ಕೆ ಒಂದು ಸ್ವಲ್ಪ ಫ್ರೀ ಇದೆ ಅಂದ್ಬಿಟ್ಟು ಕರ್ಕೊಂಡು ಊರಿಗೆ ಹೋಗೋದ, ಜೊತೇಲಿ ಸ್ಕೂಟ್ರ್ ತಂದಿದ್ದೆ, ಜೊತೆಲಿ ಕರ್ಕೊಂಡೋಗಿ ಊರಿಗೆ ಬಿಡೋದು ಅನ್ಕೊಂಡು. ಏಯ್, ನಿನ್ಯಾರಲ್ಲ ಹೇಳ್ದವರು? ನಾವು ಹೇಳಿದ್ವಾ ನೀನು ಡ್ರಾಪು ಪಿಕಪ್ಪು ಡ್ರೈವರ್ ಕೆಲಸ ಮಾಡುವಂತ? ಅವ್ಳು ಬಸ್ ಪಾಸ್ ಮಾಡಿಸ್ಕೊಟ್ಟಿದ್ದೆ ನಿನಗೆ ತೇಜ.
ಅಪ್ಪ ಅದೇ ಅಪ್ಪ, ಐತೆ ನನ್ನ ಹತ್ರ ಪಾಸು.
ಮತ್ತೆ ಇನ್ಯಾಕೆ ಇವ್ನು ಕೊಟ್ಟು ಬರ್ತೀನಿ ನೀನು? ಮಾವ ತಪ್ಪು ತಿಳ್ಕೊಬೇಡಿ ಮಾವ, ತಪ್ಪು ತಿಳ್ಕೊಬೇಡಿ. ಏನು ತಪ್ಪು ತಿಳ್ಕೊಬೇಡ್ದು ನೋಡು, ಇವೆಲ್ಲ ಆಟಗಳು ನಮ್ಮ ಹತ್ರ ಇಟ್ಕೊಬೇಡ ನೀನು. ಓ
ಅಪ್ಪ ಯಾಕಪ್ಪ? ನೋಡಿ, ಅಮ್ಮನೇ ಹೇಳಿದ್ದು ಕಣಪ್ಪ, ಅಮ್ಮನೇ ಹೇಳಿದ್ದು, ನಮ್ಮ ಕಾಲೇಜಲ್ಲಿ ಈಗ ಸ್ವಲ್ಪ ದಿವಸ ಗಲಾಟೆ ಆಯ್ತಲ್ಲ, ಅದಕ್ಕೆ ಹೋಯ್ತಾ ಬತ್ತಾ ನೋಡ್ಕಪ್ಪ ಅಂತ, ಅದಕ್ಕೆ ಇವತ್ತೇ ಫಸ್ಟ್ ಬಂದಿರೋದು.
ಅದಕ್ಕೆ ನಿನ್ನ ಜನ್ಮಕ್ಕೆ ಯಾಕೆ ನಿನ್ನ ಕಾಯಕ್ಕೆ ಯಾಕೆ ಇವನ್ ಬೇಕಾ? ಏನು ಸೆಕ್ಯೂರಿಟಿ ಗಾರ್ಡ ಇವನು? ಮಾವ ನೋಡಿ, ಅತ್ತೆ ಹೇಳಿದ್ಕೆ ನಾನು ಬಂದಿದ್ದು, ಇಲ್ಲಾಂದ್ರೆ ನಾನು ಬರ್ತಿದ್ದಿಲ್ಲ ನಾನು. ನಿಮ್ಗೆಲ್ಲ ಉಗಿಯೋದು ಅವಳಿಗೆ ಹೋಗಿತೀನಿ ಆ ಬಡ್ಡಿಗೆ. ಯಾಕೆ ಹೇಳೋದ್ಲ ಅವಳು ಲೋಪರ್ ಬಡ್ಡಿ ಅವಳು? ಅವಳಿಗೆ ಮಾಡೋದು ಕೆಲಸ ನಿಮ್ಗೆಲ್ಲ, ಆ ಬಡ್ಡಿಗೆ ಮಾಡೋದು ಕೆಲಸ ಸರಿಯಾದ ಕೆಲಸ ಮಾಡ್ತೀನಿ, ಯಾಕೆ ಹೊಡಿತೀನಿ ಅವಳಿಗೆ.
ಅಪ್ಪ ಪಾಪ ಅಮ್ಮ ಆ ಥರ ಉದ್ದೇಶದಲ್ಲಿ ಹೇಳಿಲ್ಲ ಕಣಪ್ಪ, ಇದಕ್ಕಪ್ಪ ಹಿಂಗೆಲ್ಲ ಮಾತಾಡ್ತೀರಿ ನೀವು? ಅಪ್ಪ ಅಮ್ಮ ಹಂಗೆಲ್ಲ ಹೇಳಿದ್ದು. ಅಪ್ಪ ಇದು ಇದು ನಮ್ಗೆ ಈಗ ಒಂದು ಹದಿನೈದು ದಿವಸದಲ್ಲಿ ನಮ್ಮ ಕಾಲೇಜ್ ಹತ್ರ ಗಲಾಟೆ ಆಯ್ತಲ್ಲ, ಅದಕ್ಕೆ ಹೋಯ್ತಾ ಬತ್ತಾ ಒಂದು ಸ್ವಲ್ಪ ನೋಡ್ಕಪ್ಪ ಅಂತ ಹೇಳ್ತು ಅಷ್ಟೇ. ಅಮ್ಮನಿಗೂ ಬೈಬೇಡ ನೀನು.
ಲೇ ಎದ್ದು ಬಾ, ಎದ್ದು ಬಾ ನೀನು. ನಾಳೆಕಿಂತ ಯಾವುದೇ ಕಾರಣಕ್ಕೂ ಕಾಲೇಜ್ಗೆ ಹೋಗಂಗಿಲ್ಲ, ಯಾತಕ್ಕೂ ಹೋಗಂಗಿಲ್ಲ ನೀನು. ಎದ್ದು ಬಾ, ಎದ್ದು ಬಾ.
ಅಪ್ಪ ಯಾಕಪ್ಪ ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದ್ದಿ?
ಏನು ಮಾತಾಡೋರು ಏನು ಮಾತಾಡೋರು? ಇಳಿಸ್ಬಿಡ್ತೀನಿ ಮರುವಾದಿ ನಿನಗೆ. ಓ ಅಲ್ಲಕರಪ್ಪ, ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಏನು ಅನ್ಕೊಂಡಿದ್ದೀ ಅಂತ ನನ್ನ ಮಗಳನ್ನ ನನ್ನ ಮಗಳು ಕೊಟ್ಟು ಮಾತಾಡ್ಸಕ್ಕಾಲಿ ತಿರ್ಗಕ್ಕಾಲಿ ಯೋಗ್ಯತೆ ಐತೆ ನಿನಗೆ? ಆ ಕೂಟ್ರನಿಂದ ಕೂಟ್ರಲ್ಲಿ ಕುಣ್ಸ್ಕೊಬಂದಿದ್ದೆ ನಿಂದ ಹೇಳು. ಯಾರ ತಾವ ಕೂಟ್ರ ಇಸ್ಕೊಬಂದ್ಬಿಟ್ಟು ಹುಡುಗಿ ಕರ್ಕೊಂಡು ಸುತ್ತದ ನೀವು? ಇದನ್ನೇ ಕಲ್ಸ್ಕೊಟ್ಟಿರೋದು ನಿಮ್ಮ ಮನೇಲಿ. ಅವ ನೋಡಿ, ನಮ್ಮ ಮನೆಯವ್ರ ಸುದ್ದಿ ನಮ್ಮ ಅಪ್ಪ ಅಮ್ಮನ ಸುದ್ದಿ ಮಾತಾಡ್ಬೇಡಿ ನೀವು. ಅದಕ್ಕೆ ಮಾವ ಮಾತಾಡ್ತೀರಿ ಹಂಗೆ? ನಾನೇನು ತಪ್ಪು ಏನೋ ತಪ್ಪು ಮಾಡಿರ್ಬೇಕಾದ್ರೆ ಉಗಿಸ್ಕೊತೀನಿ, ಉಗಿರಿ. ನಾನು ತಪ್ಪು ಮಾಡಿದ್ದೆ ನಾನು. ಕಣ್ಣಿನ ಮುಚ್ಚು ಬಾಯ, ಕಣ್ಣಿನ ಮುಚ್ಚಪ್ಪ. ಲೇ ಎದ್ ಬಾ, ಏನು ಮಾಡ್ತಿದ್ದೆ ಅಲ್ಲೇ ಕೂತ್ಕೊಂಡು?
ಅಪ್ಪ ಪಾಪ ಇವ್ರದ್ದು ಏನು ತಪ್ಪಿಲ್ಲ ಕಣಪ್ಪ, ಬೈಬೇಡ.
ಒಯ್ದಾರೆ ಮುತ್ತಿಕ್ತಾರೆ ನಿನಗೆಲ್ಲ ಉಗಿಯೋದು, ನಿಮ್ಮ ಅಮ್ಮನಿಗೆ ಉಗಿತೀನಿ ನಡಿ. ನಿಮ್ಮ ಅಮ್ಮನಿಗೆ ದರಿದ್ರ ಬಿಟ್ಟಿದೆ. ಯಾಕೆ ಕಾಲೇಜಿಗೆ ಬಂದಿ ಕಾಲೇಜ್ಗೆ? ಹಾಂ, ನನಗೆ ಯಾಕೋ ಅನುಮಾನ ಇತ್ತು, ನೀನು ಅವನು ಭಾಳ ಗುಸ ಗುಸ ಅಂತಿದ್ರು ಆತ. ಅದು ಇವತ್ತು ಕನ್ಫರ್ಮ್ ಆಗೋಯ್ತು. ಅಲ್ಲ, ಈ ಕೆಲಸ ಮಾನ ಮರೋದಿ ಕಳಿಬೇಕು ಅಂತ ಮಾಡಿದ್ಯಾ? ನಂಬಿಕೆ ಇಟ್ಟು ಏನೋ ನಾಲ್ಕು ವಿದ್ಯೆ, ಅಯ್ಯೋ ನಾಲ್ಕು ಅಕ್ಷರ ಕಲೀಲಿ, ನಾವಾರು ಕಲ್ತೀರಿ, ನಮ್ಮ ಮಕ್ಳಾರೆ ಚೆನ್ನಾಗಿ ಓದ್ಲಿ ಅಂದ್ಬಿಟ್ಟು ನಾವು ಕಳ್ಸಿದ್ರೆ ನೀವು ಈ ಥರ ಈ ಥರ ಬುದ್ಧಿ ಕಲಿಯದ? ನಿಮ್ಮ ಅಣ್ಣಂಗೆ ಗೊತ್ತಾರ ಸುಮ್ಮನೆ ಬಿಟ್ಟದ? ಹಿಂಗೆ ಸುತ್ತ ಕೂತಿದ್ಯಲ್ಲ ಹಿಂಗೆ. ಇಲ್ಲಿ ಗಂಟ ಬರಬೇಕು ಅಂದರೆ ಸರಿ, ನಿಮ್ಮ ಅಮ್ಮ ಕಾಲೇ ತಾವು ಹೋಯ್ತಾ ಬರ್ತಾ ನೋಡ್ಕಪ್ಪ ಅಂತ ಹೇಳೋದಲ್ವಾ? ಕಾಲೇ ತಾವಿದ್ದೀರೋ ನೀವು ಎಲ್ಲಿದ್ದೀರಿ ಈಗ? ಅದನ್ನೇ ಉಪಯೋಗಿಸ್ಕೊಂಡು ಇಲ್ಲಿ ಸುತ್ತಕ್ಕೆ ಬಂದಿದ್ದೀರಾ? ಅಲ್ಲಿ ಇಲ್ಲಿ ಪಾರ್ಕು ಟಿ ಪಿಕ್ಚರು ಹೋಟ್ಲು ಅಂದ್ಕೊಂಡು.
ಅಪ್ಪ ದೇವ್ರಣಗೂ ಇಲ್ಲ ಕಣಪ್ಪ, ಇದೇ ಫಸ್ಟ್ ಬಂದಿರೋದು ನಾವು, ಇವತ್ತೇ ಫಸ್ಟ್ ಇವರು ಇಲ್ಲಿಗೆ ಬಂದಿರೋದು. ನನ್ನ ಬೇಡ ಅಂದೆ ಹಂಗುವೆ ಒಂದು ಕಾಫಿ ಕುಡಿಯೋದು ಅನ್ಕೊ ಕರ್ಕೊ ಬಂದ್ರು.
ಏಯ್ ಬೋಳಿ ಮಗನೇ, ಇನ್ನೊಂದು ದಿವಸ ಈ ಕೆಲಸ ಮಾಡ್ರು ನೀನ ಕತ್ತರ್ಸಾಕ್ಬಿಡ್ತೀನಿ. ಮಾವ, ಸರಿಯಾಗಿ ಮಾತಾಡಿ ನೀವು. ಓ, ಏನು ನೀವೇ ಸರಿ ಎಲ್ಲ ಮಾತ್ಕೊಳ್ತೀರ? ಯಾಕೆ ಮಾವ ಹಂಗೆಲ್ಲ ಮಾತಾಡ್ತೀರಿ ನೀವು? ಯಾಕಂಗೆ ಮಾತಾಡ್ತೀರಿ? ತಪ್ಪಿರ್ಬೇಕಾದ್ರೆ ಉಗಿಸ್ಕೊತೀವಿ. ಹಂಗೆ ಅನ್ಕೊಂಡು ಇಲ್ದೋದೆಲ್ಲ ದೂರ ಹೊತ್ಕೊಳಕ್ಕೆ ನಾವು ರೆಡಿ ಇಲ್ಲ ನಾವು. ಏನೇನು ಒಂದು ಮಕನ ಬಡಿಯ, ನೀವು ಎಂತ ಯೋಗ್ಯತಾರೋ ಅಂತ ಗೊತ್ತು ಮುತ್ಲ ಬಾಯ. ಜಾಸ್ತಿ ಮಾತಾಡಬೇಡ ನೀನು, ಬುದ್ಧಿ ಕಂಡೇನಿ ಕತೆ. ಓ ಏಯ್, ಏನ ಕೂತಿದ್ಯಾ? ಎದ್ ಬಾ.
ಅಪ್ಪ ಅಪ್ಪ, ನೀನು ಅಮ್ಮನ ಕುಟ್ಟಿ ಏನು ಮಾತಾಡಕ್ಕಿಲ್ಲ, ಗಲಾಟೆ ಮಾಡಕ್ಕಿಲ್ಲ ಅಂದ್ರೆ ಬರ್ತೀನಿ ನಾನು ನಿಜವಾಗ್ಲಪ್ಪ. ನನ್ನ ಮೇಲೆ ನಂಬಿಕೆ ಇಲ್ವಪ್ಪ ನಿನ್ನ ಮಗಳ ಮೇಲೆ? ಏನು ಮಾತಾಡ್ತಿದ್ದಿಲ್ಲ ಕಣಪ್ಪ, ನಾವು ಸುಮ್ಮನೆ ಕುಂತ್ಕೊಂಡು ಒಂದು ಕಾಫಿ ಕುಡಿತಿದ್ದೋ ಅಷ್ಟೇ. ಅದು ನಾನು ಬೇಡ ಅಂದೆ ಇವರೇ.
ಅವ್ನು ಹೇಳ್ತೀನೋ ಅಂತ ತಿಂತೀಯ ನೀನು? ತಿಂದಿಯಾ ಹೇಳು. ಯಾವತ್ತೂ ನಮ್ಮ ಬುದ್ಧಿ ನಮ್ಮ ಕೈಲಿಲ್ಲ ಅಂದರೆ ಕತೆನೇ ಬೇರೆ ಆಗೋಯ್ತದೆ ತಿಳ್ಕೊ. ಜನ್ಮಕ್ಕೆ ಬೆಂಕಿ ಕಾ. ನಡಿ ನಡಿ, ಮುಗೀತು ನಿನ್ನ ಕತೆ. ಇನ್ನೊಂದು ದಿವಸ ಕಾಲೇಜಿಗೆ ಕಳ್ಸಕ್ಕಿಲ್ಲ, ಎಲ್ಗೂ ಕಳ್ಸಕ್ಕಿಲ್ಲ. ಓ, ನಾವು ನಿಜವಾಗ್ಲೂ ನಿನ್ನ ಮೇಲೆ ಭಾಳ ನಂಬಿಕೆ ಇಟ್ಟಿದ್ದೆ. ನನ್ನ ಮಗಳು ಅಂತೇಳಲ್ಲ, ನನ್ನ ಮಗಳು ಅಂತವ. ನೀನು ಹೋಟ್ಲು ಅಲ್ಲಿ ಇಲ್ಲಿ ಸುತ್ತ ಕೂತಿದ್ಯಾ? ನಾನು ಲಕ್ಷ ಕಟ್ಲೆ ಪೀಚ್ ಕಟ್ಟಿ ಕಾಲೇಜಲ್ಲಿ ಓದ್ತಾಳೆ ಅಂತ ನಾನು ನಮ್ಗೆ ಗೊತ್ತು. ಅಲ್ಲಿ ಭಂಗ ಮಾಡೋರ್ಗೆ ಸಣ್ಣ ಮುಟ್ಲುವೆ ಅಲ್ಲಿ ಎಷ್ಟು ಕಷ್ಟಪಡ್ಬೇಕು ಅಂತ ನಿಮ್ಗೆ ಗೊತ್ತಾ? ನಮ್ಮ ಕಷ್ಟ ನಮ್ಗೆ ಗೊತ್ತು. ಇವತ್ತಿಗೆ ಬೆಂಕಿ ಕಾ. ಬಾ ಬಾ, ಎದ್ ಬಾ. ಅವ ನೋಡಿ ಪಾಪ, ಅವಳ್ದು ಏನೂ ತಪ್ಪಿಲ್ಲ. ಸುಮ್ಮನೆ ಇಲ್ದೋದೆಲ್ಲ ಸೀನ್ ಕ್ರಿಯೇಟ್ ಮಾಡಬೇಡಿ ನೀವು. ನಾವು ಸುಮ್ಮನೆ ಒಂದು ಲೋಟ ಕಾಫಿ ಕುಡಿಯೋಕೆ ಅಂತ ಬಂದು. ಏಯ್ ಬೋಳಿ ಮಗನೇ, ಜಾಸ್ತಿ ಮಾತಾಡಬೇಡ ನೀನು. ಮಾವ ಬುಡಿ ಮಾವ ನೀವು, ಬುಡಿ ಮಾವ ನೀವು, ಮಾವ ಕತ್ಲು ಪಟ್ಟಿ ಬಿಡಿ ನೀವು.
ಅಪ್ಪ ಅಪ್ಪ ಬಿಡಪ್ಪ, ಪಪ್ಪ ಅವ್ರದ್ದು ಏನು ತಪ್ಪಿಲ್ಲ ಅಪ್ಪ, ಬಿಡು. ನಿಂದ ಅಮ್ಮ ನೀನು ಕಾಲು ಕಟ್ಕೋತೀನಿ. ಅದು ಯಾಕಪ್ಪ ನಮ್ಮ ಮೇಲೆ ನಂಬಿಕೆ ಇಲ್ವ ನಿನಗೆ? ನಿಂದ ಅಮ್ಮ ಬಿಡಪ್ಪ.
ಮಗನೇ, ಇವತ್ತಿಗೆ ಕೊನೆ. ನನ್ನ ಮಗಳ ಜೊತೆ ಇನ್ನೊಂದಿವ್ಸ ನೋಡಿದ್ರೆ ನಿನ್ ಕೈ ಕಾಲು ತೆಗೆದ್ಬಿಡ್ತೀನಿ. ಮಾವ ಬುಡಿ ನನ್ನ ಕತ್ಲು ಪಟ್ಟಿ. ಬಿಡೋದಲ್ಲ ಮಗನೇ, ನಾ ಕೇಟ್ ಬಿಡೋನು ಓಲೆ ಅಂತ ಬಿಟ್ಟಿನಿ. ಇನ್ನೊಂದ್ಸತಿ ನನ್ನ ಮಗಳಿಗೋ ಇಲ್ಲ ನಮ್ಮ ಮನೆ ಬಂದ್ರೆ ನಿನ್ನ ಸರಿ ಕೆಲಸ ಮಾಡ್ತೀನಿ ನಿನಗೆ. ಬುಡಿ ಮಾವ ಬುಡಿ, ನನ್ನ ನನ್ನ ಯಾರು ಸುದ್ದಿಗೆ ಬರೀಕ ಬುಡಿ ನನ್ನ ಕತ್ಲು ಪಟ್ಟಿಯ.
ಅಪ್ಪ ಯಾಕಪ್ಪ?
ಯಾಕಪ್ಪ? ನಡಿ ನೀನು, ಮಾಡ್ತೀನಿ ನಡಿ, ಮನೆಗೆ ನಡಿ. ನಿನಗೆ ಗಾಳಿ ಕರ ತೆಗಿತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.